ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. ತುಂಬ ದಿನಗಳಾದ ನಂತರ, ವಾರನೇ ಅಂದ್ಕೊಳ್ಳಿ, ನಾನು ವ್ಲಾಗ್ನ ಮಾಡ್ತಿದ್ದೀನಿ. ಸೊ ಸ್ವಲ್ಪ ಬ್ಯುಸಿ ಇದೆ, ಏನು ಎತ್ತ ಎಲ್ಲ ಮುಂದಿನ ವ್ಲಾಗ್ಗಳಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ. ಸೊ ಇವತ್ತೊಂದು ಸಂಜೆ ರೊಟೀನ್ ಟೈಮ್ ಆಲ್ರೆಡಿ 6:30 6:45 ಆಗ್ತಿದೆ. ಕಾಫಿ ಕುಡಿತಾ ಇದ್ವಿ, ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. Please subscribe ಮಾಡ್ಕೊಳ್ಳಿ. ಇನ್ನು ಬೆಳಗ್ಗೆ ಒನ್ ಪಾಟ್ ರೆಸಿಪಿ ರೀತಿ ಮಾಡಿದ್ದೆ. ಅಂದರೆ ಏನು ರುಬ್ದೇನೆ ಕ್ವಿಕ್ಕಾಗಿ ಬಾಕ್ಸಿಗೆಲ್ಲ ಆಗೋ ರೀತಿ ಒಂದು ಏನು ಮಾಡಿದೆ ಸರ್ ಇವತ್ತು, ಮೆಂತ್ಯ ಬಾತ್ ಮಾಡಿದ್ದೆ. ಸೊ ಲಾಸ್ಟ್ ಟೈಮ್ ಪಲಾವ್ ರೆಸಿಪಿ ತುಂಬ ಜನ ಕೇಳ್ತಿದ್ರು, ಅದು ರುಬ್ಬಿ ಮಾಡಿದ್ದು. ಸೊ ಇವತ್ತು ಇದನ್ನು ಮಾಡ್ಕೊಂಡಿದ್ದಲ್ಲ, ಹಾಗಾಗಿ ಈ ರೆಸಿಪಿನ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಿದ್ದೀನಿ, ನೋಡ್ಕೊಂಡು ಬನ್ನಿ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸಮನ್ಯು ಇಲ್ಲಿ ಓದ್ಕೊಳ್ಳೋದಕ್ಕೆ ರೆಡಿ ಆಗ್ತಿದ್ದಾನೆ. ಫ್ಯಾಮಿಲಿ ಹೇಳ್ಬಿಡು, Hi family ಹೇಳ್ಬಿಡು.
Hi. Hi family.
ನನ್ನ ಶೇಟ್ ಆಗ್ಬಿಟ್ಟಿದ್ದಾನೆ. ಹಾಯ್ ಫ್ಯಾಮಿಲಿ ಹೇಳ್ಬಿಟ್ಕಂದೆ.
Hi family.
So ತುಂಬ ದಿನ ಆದ್ಮೇಲೆ ಸಮನ್ಯು ಕೂಡ ಮಾತಾಡ್ತಿದ್ದಾನೆ. ನಾನೇ ವ್ಲಾಗ್ನ ತುಂಬ ದಿನ ಆದ್ಮೇಲೆ ಮಾಡ್ತಿದ್ದೀನಿ, ಹಾಗಾಗಿ ಬನ್ನಿ ನೋಡೋಣ ದಿನ ಪೂರ್ತಿ ಅಲ್ಲ ಸಂಜೆ ಹೇಗೆ ಹೋಗುತ್ತೆ ಅಂತ. ಇನ್ನು ಇವತ್ತಿನ ಬೆಳಗ್ಗೆನಲ್ಲಿ ಬ್ರೇಕ್ಫಾಸ್ಟಿಗೆ ನಾನು ಒನ್ ಪಾಟ್ ರೆಸಿಪಿ ಅಂತ ಮಾಡ್ಕೊಂಡಿದ್ದೆ. ಕುಕ್ಕರಲ್ಲಿ ಒಟ್ಟಿಗೆ ರೈಸ್ ಬಾತ್ ಥರ ಮಾಡಿಬಿಡೋದು. ಇದು ಬೆಳಗ್ಗೆ ನೀವು ಟಿಫನ್ಗೂ ಸರ್ವ್ ಮಾಡ್ಬೋದು, ಮತ್ತು ಮಧ್ಯಾಹ್ನ ಲಂಚ್ಗೂ ಕೂಡ, ಮಧ್ಯಾಹ್ನ ಊಟಕ್ಕೂ ಕೂಡ ಸರ್ವ್ ಮಾಡ್ಬೋದು. ಒಂದು ಕುಕ್ಕರಲ್ಲಿ ನಾನು ಸ್ವಲ್ಪ ತುಪ್ಪ ಮತ್ತು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅಡುಗೆ ಎಣ್ಣೆ ಯಾವ್ದಾರ ಬಳಸ್ಬೋದು, ಮತ್ತು ಒಂದು ಸ್ಪೂನಷ್ಟು ತುಪ್ಪ ಕೂಡ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಕಾದಿದೆ ಅಂದಾಗ ಅದಕ್ಕೆ ಪಲಾವ್ ಎಲೆ, ಸೋಂಪು ಕಾಳು, ಚಕ್ಕೆ, ಲವಂಗ ಮತ್ತು ಅನಾನಸು, ಮರಾಠಿ ಮೊಗ್ಗು, ಒಂದು ಏಲಕ್ಕಿ ಕಾಯಿ, ಒಟ್ಟು ಪಲಾವ್ ಸಾಮಾನು ಅಂತ ಏನೇನು ಹಾಕ್ತೀವಿ ಅದೆಲ್ಲನೂ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ದಪ್ಪ ಸೈಜ್ದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು 3 ಹಸಿರುಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಈ ಥರ ಒನ್ ಪಾಟ್ ರೆಸಿಪಿನ ಯಾವ ಟೈಮ್ನಲ್ಲಿ ಮಾಡ್ಕೋಬೋದು ಅಂದರೆ, ಅಡುಗೆ ಬೆಳಗ್ಗೆ ಹೊತ್ತು ತುಂಬ ಲೇಟ್ ಆಗಿಬಿಟ್ಟಿರುತ್ತೆ, ಬೇಗ ಬೇಗ ಅಡುಗೆ ಮಾಡಬೇಕು ಅನ್ನೋ ಟೈಮ್ಗೆ ಈ ಥರದ್ದು ಮಾಡಿಕೊಂಡ್ರೆ ಆಗ ಒಟ್ಟಿಗೆ ರೈಸು ಹಾಕಿ ಕೂಗ್ಸೋದ್ರಿಂದ ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ಇನ್ನು ಈರುಳ್ಳಿ ಫ್ರೈ ಆಗ್ತಿದೆ ಅಂದಾಗ ಅದ್ರ ಜೊತೆಗೆ ನಾನು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಎಣ್ಣೆಲಿ ಚೆನ್ನಾಗಿ ಹುರಿಬೇಕು. ಮತ್ತು ಒಂದೆರಡು ವಿಡಿಯೋದಲ್ಲಿ ಮೆಂತ್ಯ ಸೊಪ್ಪು ಸ್ವಲ್ಪ ಕಹಿ ಬರುತ್ತೆ, ಏನು ಮಾಡಬೇಕು ಅಂತ ಕೇಳಿದ್ರಿ. ಅದಕ್ಕೆ ಕಡ್ಡಿನ ಹಾಕ್ತಾಯಿದ್ರೆ ಕಹಿ ಬರಲ್ಲ, ಬರೀ ಎಲೆಯಲ್ಲೇ ಬಿಡಿಸ್ಕೋಬೇಕು. ಕಡ್ಡಿ ಹಾಕಿದ್ರೆ ಸ್ವಲ್ಪ ಕಹಿ ಬರುತ್ತೆ, ಎಲೆಯಲ್ಲೇ ಹಾಕ್ಕೊಳ್ಳಿ, ಖಂಡಿತವಾಗ್ಲೂ ಕಹಿ ಏನು ಬರಲ್ಲ, ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆ ರುಚಿ ಕೊಡುತ್ತೆ. ಇನ್ನು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗೋದಕ್ಕೆ ಬಿಡಬೇಕು. ಅದು ಗಮ್ಮಂತ ಒಂದು ಫ್ಲೇವರ್ ಬರುತ್ತೆ. ಆವಾಗ ಟೊಮೊಟೊನ ಸೇರಿಸ್ಕೋಬೇಕು. ನಾವು ಟೊಮೊಟೊ ಭಾತ ಮಾಡ್ತಿರೋದು, ಮೆಂತ್ಯ ಭಾತ್ ಅಥವಾ ಟೊಮೊಟೊ ಭಾತ್ ಅಂತ ಅನ್ಕೋಬೋದು. ಹಾಗಾಗಿ ಸ್ವಲ್ಪ ಟೊಮೊಟೊ ಜಾಸ್ತಿ ಹಾಕಿದ್ದೀನಿ, ಒಂದು 2-3 ಅಷ್ಟೇ. ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದೆಲ್ಲ ಬೆಂದಿದೆ ಅಂದಾಗ ನಾನು ಅಲ್ಲಿ ಒಂದು 1/4 ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಖಾರ ಆಗುತ್ತೆ ಅಂತೇಳಿ ಸ್ವಲ್ಪನೇ ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ನಾನು ಧನಿಯಾ ಪುಡಿ, ಜೊತೆಗೆ ಒಂದು 1/4 ಸ್ಪೂನಷ್ಟು ಗರಂ ಮಸಾಲ ಪೌಡರು, ಇದಿಷ್ಟನ್ನು ಸೇರಿಸಿದ್ದೀನಿ. ಇಷ್ಟೇ ಮಸಾಲೆ.
ಮೇನ್ ಏನಾಗ್ತೆ ಅಂದರೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಮೆಂತ್ಯ ಸೊಪ್ಪು ಜೊತೆಗೇ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಇದಕ್ಕೆ ರುಚಿ ಕೊಡುತ್ತೆ. ಇದಕ್ಕೆ ಇನ್ನೇನು ಮಸಾಲೆ ರುಬ್ಬೋದು ಅದೆಲ್ಲ ಏನೂ ಬೇಡ, ತುಂಬ ಕ್ವಿಕ್ಕಾಗಿ ಆಗುತ್ತೆ. ನೀವು ನೋಡೋಕ್ಕೆ ಎಷ್ಟು ಸುಲಭವಾಗಿದೆಯೋ ಅಡುಗೆ ಮಾಡ್ಬೇಕಾದ್ರೆ ಕೂಡ ಅಷ್ಟು ಈಸಿ ಅನಿಸುತ್ತೆ. ಇನ್ನು ನೆನೆಸಿಟ್ಟಿರೋ ಬಟಾಣಿ ಇತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೀವು ಹಸಿ ಬಟಾಣಿ ಹಾಕ್ಕೋಬೋದು. ಈಗ ಇದಕ್ಕೆ ಅಕ್ಕಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ಒಂದು 5 ನಿಮಿಷ 10 ನಿಮಿಷ ಅಕ್ಕಿ ನೆನೆಸಿದ್ದೆ. ಅಕ್ಕಿ ಹಾಕಿ ಇದಕ್ಕೆ ಎಷ್ಟು ನೀರು ಬೇಕು ಅಳತೆಗೆ ಒಂದು ಗ್ಲಾಸ್ಗೆ 2 ಗ್ಲಾಸಷ್ಟು ನೀರು ಸೇರಿಸಿ 2 ವಿಷಿಲ್ ಬರ್ಸಿದ್ರೆ ರೆಸಿಪಿ ರೆಡಿ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ವಿಷಿಲ್ ಬರ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರೋ ರೈಸ್ ಬಾತ್, ಟೊಮೊಟೊ ಬಾತ್ ಅಥವಾ ಮೆಂತ್ಯ ಬಾತ್ ಏನಾದರೂ ಅನ್ಕೋಬೋದು ನೀವು. ತುಂಬ ರುಚಿಯಾಗಿ ಇರೋಂಥ ಟೊಮೊಟೊ ಬಾತ್ ರೆಡಿ ಆಗುತ್ತೆ. ಇದನ್ನು ಆಗಲೇ ಹೇಳ್ದಾಗೆ ಬೆಳಗ್ಗೆ ಟಿಫನ್ಗೆ, ಅಡುಗೆ, ಮಧ್ಯಾಹ್ನ ಊಟಕ್ಕೆ ಎರಡಕ್ಕೂ ಸರ್ವ್ ಮಾಡ್ಬೋದು. ತುಂಬ ಅರ್ಜೆಂಟ್ ಇದ್ದಾಗ ಈ ರೀತಿ ಮಾಡಿಕೊಂಡ್ರೆ ಟೈಮ್ ಸೇವ್ ಆಗುತ್ತೆ. ಈಗ ಗೊಜ್ಜುಗಳು ಮಾಡಿ ಅನ್ನ ಕೂಗಿಸಿ ಅನ್ನ ಆರಿಸಿ ಕಲಸಿ ಪ್ಯಾಕ್ ಮಾಡೋದಕ್ಕಿಂತ ಇವೆಲ್ಲವೂ ಬೇಗನೂ ಆಗುತ್ತೆ. ಇನ್ನು ಸ್ನ್ಯಾಕ್ಸ್ ಬಾಕ್ಸಲ್ಲಿ ಸಾಮಾನ್ಯವಾಗಿ ಏನಾದರೂ ಒಂದು ಹಣ್ಣು ಕಳಿಸ್ಬೇಕು, ಹಾಗಾಗಿ ಇವತ್ತು ದಾಳಿಂಬೆ ಹಣ್ಣು ಕಳಿಸಿದ್ದೀನಿ. ದಿನಕ್ಕೊಂದೊಂದು ಹಣ್ಣು ಕಳಿಸೋದ್ರಿಂದ ಸೊ ಈ ಕಾರಣದಿಂದನಾದರೂ ಅವ್ನು ಡೈಲಿ ಒಂದೊಂದು ಹಣ್ಣು ತಿನ್ಬೋದು ಅಂತ ಅಷ್ಟೇ. ಸೊ ಇದಾಗಿತ್ತು ನನ್ನ ಬೆಳಗಿನ ಟಿಫನ್ ರೆಸಿಪಿ. ಪಲಾವ್ ರೆಸಿಪಿ ತುಂಬ ಜನ ಕೇಳ್ತಿದ್ರಿ, ಹಾಗಾಗಿ ನಾನು ಇದನ್ನು ಶೇರ್ ಮಾಡಿದ್ದೀನಿ. ಬಟ್ ನಾನು ಪಲಾವ್ನ ರುಬ್ಬಿ ಮಾಡ್ತೀನಿ. ಸೊ ಇದು ರುಬ್ಬೇನು ಮಾಡಿಲ್ಲ, ಬರೀ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡಿರೋದು. ಬಟ್ ಟ್ರಸ್ಟ್ ಮೀ, ನನಗೆ ಇದೇ ಜಾಸ್ತಿ ಇಷ್ಟ ಆಗುತ್ತೆ, ಇದೇ ತುಂಬ ರುಚಿನೂ ಇರುತ್ತೆ. ಇನ್ನು ನೈಟು ನಾನು ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೆ. ನೈಟು ಸ್ವಲ್ಪ ಸಾಂಬಾರೆಲ್ಲ ಇತ್ತು, ಹಾಗಾಗಿ ಸ್ವಲ್ಪ ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ಬೀಟ್ರೋಟ್ ತುರಿದಿಟ್ಕೊಂಡಿದ್ದೀನಿ. ಇದೂ ಅಷ್ಟೇ ತುಂಬ ಈಸಿ. ಬೀಟ್ರೋಟ್ ತುರಿದಿಟ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಮತ್ತು ಹಸಿರುಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಇಷ್ಟು ಮತ್ತು ಉದ್ದಿನಬೇಳೆ, ಇದಿಷ್ಟನ್ನು ಒಗ್ಗರಣೆ ಮಾಡ್ಕೊಳ್ಳೋದು. ಅದ್ರ ಜೊತೆಗೆ ಬೀಟ್ರೋಟು ಸ್ವಲ್ಪ ಉಪ್ಪು ಸೇರಿಸಿ ಒಂದು 10 ನಿಮಿಷ ಒಂದು ಲಿಡ್ ಮುಚ್ಚಿ ಬೇಯಿಸ್ಕೊಂಡ್ರೆ ಅದೆಲ್ಲ ಸಾಫ್ಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಸೇರಿಸಿದ್ರೆ ಪಲ್ಯ ರೆಡಿ ಆಗುತ್ತೆ. ಇದು ನೀವು ಚಪಾತಿ ಜೊತೆಗೆ ಮಾಡ್ಕೋಬೋದು ಅಥವಾ ಊಟಕ್ಕೆ ಸೈಡ್ಸ್ಗೆ ಅಂತ ಕೂಡ ಮಾಡ್ಕೋಬೋದು. ಇನ್ನು ಸಾಮಾನ್ಯ ಅಷ್ಟರಲ್ಲಿ ಆಟ ಆಡ್ಕೊತಿದ್ದ. ಸೊ ಇದಾಗಿತ್ತು ನನ್ನ ನೈಟ್ ರೊಟೀನ್ ಕೂಡ. ಸೊ ಬೆಳಿಗ್ಗೆದು ನೈಟದ್ದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ.
ಸೊ ಎಸ್ ಫ್ಯಾಮಿಲಿ, ಮತ್ತು ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಅಂದರೆ ವೀಡಿಯೋ ಎಂಡ್ ಮಾಡೋದಕ್ಕೋಸ್ಕರ ಕಂಟಿನ್ಯೂ ಮಾಡ್ತಿದ್ದೀನಿ. ಏನು ಅಂದರೆ ನಾನು ಸುಮಾರು ಒಂದು ವಾರನೇ 10 ದಿವಸನೇ ಆಯಿತು ವ್ಲಾಗ್ಗಳನ್ನ ಹಾಕಿಲ್ಲ. ರೆಗ್ಯುಲರಾಗಲ್ಲ ವ್ಲಾಗ್ನೇ ನಾನು ಪೋಸ್ಟ್ ಮಾಡಿಲ್ಲ. ತುಂಬ ಜನ ಇನ್ಸ್ಟಾಗ್ರಾಮ್ನಲ್ಲಂತೂ ಕಮೆಂಟ್, ಇವತ್ತು ಕೂಡ ಒಂದಿಬ್ಬರು ಕಮೆಂಟ್ ಮಾಡಿದ್ದೆ, ಮೆಸೇಜ್ ಮಾಡಿದ್ದೀರಾ, ಯಾಕೆ ವೀಡಿಯೋ ಹಾಕ್ತಾಯಿಲ್ಲ, daily vlog ಹಾಕಿ ಅಂತ. ರಿಯಲಿ ಸಾರಿ, ವೀಡಿಯೋ ಮಾಡೋಕ್ಕೆ ಆಗದೆ ಇರೋಂಥ ಬ್ಯುಸಿ ಡೇ ಇತ್ತು, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಹಾಗೆ ಅತಿ ಶೀಘ್ರದಲ್ಲಿ ಒಂದಷ್ಟು ವಿಷಯಗಳನ್ನ ಹೇಳಬೇಕು, ಖಂಡಿತವಾಗ್ಲೂ ವೀಡಿಯೋದಲ್ಲಿ ಹೇಳ್ತೀನಿ. ಬಟ್ ಇವಾಗ ಸದ್ಯಕ್ಕೆ good news ಅಂತಲೇ ಅನ್ಕೋಬೋದು. ಹಾಗಾಗಿ ಸ್ವಲ್ಪ ನೀವು ಅಂದ್ಕೊಂಡಿರೋ ಥರ <laughs> good news ಅಲ್ಲ, ಬಟ್ ನನಗೆ ಅದು ತುಂಬ good news. ಸೊ ಹಾಗಾಗಿ ಸ್ವಲ್ಪ ಬ್ಯುಸಿ, ಹಾಗಾಗಿ ನಾನು ವೀಡಿಯೋಗಳನ್ನ ಮಾಡ್ಕೊಂಡಿಲ್ಲ, ಹಾಗಾಗಿ ನಾನು ಪೋಸ್ಟ್ ಕೂಡ ಮಾಡೋಕ್ಕಾಗ್ತಿಲ್ಲ. ನಾನು ಕೂಡ ತುಂಬ ಮಿಸ್ ಮಾಡ್ಕೊತಿದ್ದೀನಿ ವೀಡಿಯೋ ಎಡಿಟ್ ಮಾಡೋದು, ವೀಡಿಯೋಗಳು ಹಾಕೋದು ಎಲ್ಲನೂ. ಸೊ ಇನ್ನು ಸ್ವಲ್ಪ ನಾನು ಇನ್ನೊಂದು 2-3 ದಿನ, ಇನ್ನೊಂದು ವಾರ ಅದಾದಮೇಲೆ ರೆಗ್ಯುಲರ್ ನಾನು ವ್ಲಾಗ್ಸ್ನ ಹಾಕ್ತೀನಿ. ಪ್ಲೀಸ್ ಈಗಲೇ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಅಷ್ಟೇ ಕೇಳ್ಕೊತೀನಿ. ಹಾಗೆ ಎಸ್, ಇವತ್ತಿನ ದಿನ ಹೀಗೋಯ್ತು. ನಾನು ಹೊರಗಡೆ ಹೋದಾಗೆಲ್ಲ ವ್ಲಾಗ್ಗಳೆಲ್ಲ ಏನೂ ಮಾಡಲ್ಲ, ಹಾಗಾಗಿ ನಾನು ಹೊರಗಡೆದೇನು ಅಪ್ಡೇಟ್ಗಳನ್ನ ಈ ವಿಡಿಯೋದಲ್ಲಿ ಕೊಡ್ತಾಯಿಲ್ಲ. ಬಟ್ ಡೆಫಿನೆಟಾಗಿ ನಾನು ಶೀಘ್ರದಲ್ಲಿ ಎಲ್ಲನೂ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ದಿನ ಹೇಗೋಯ್ತು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಒನ್ ಪಾಟ್ ರೆಸಿಪಿ ಕೂಡ ಹೇಳಿದ್ದೀನಿ. ಕ್ವಿಕ್ಕಾಗಿ ಬೆಳಗ್ಗೆ ಹೊತ್ತು ಅಂದರೆ ಅರ್ಜೆಂಟಲ್ಲಿದ್ದಾಗ ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ ಎರಡಕ್ಕೂ ಆಗೋ ಥರದ್ದು ಒಂದು ರೆಸಿಪಿ ಕೂಡ ನಾನು ಶೇರ್ ಮಾಡಿದ್ದೀನಿ. ಇದಾಗಿದೆ ಫ್ಯಾಮಿಲಿ ನನ್ನೊಂದು ದಿನ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ಗಳು ಇಷ್ಟ ಆಗ್ತಿದೆ ಅಂದ್ಕೊಳ್ತೀನಿ. ವ್ಲಾಗ್ ಇಷ್ಟ ಆಗಿದ್ರೆ like, comment, share and subscribe. ಹಾಗೆ ಯಾರೆಲ್ಲ ವ್ಲಾಗ್ನ ಮಿಸ್ ಮಾಡ್ಕೊತಿದ್ದೀವಿ, ವ್ಲಾಗ್ ಹಾಕಿ ಅಂತ ಕಮೆಂಟ್ ಮಾಡ್ತೀರಾ, ನಿಮ್ಮೆಲ್ರಿಗೂ ಡಬಲ್ thanks. ಅಂದರೆ ನಿಮ್ಮ ಟೈಮ್ನ ಸ್ಪೆಂಡ್ ಮಾಡಿ ನಮ್ಮ ವೀಡಿಯೋಸ್ಗಳನ್ನ ನೋಡಿ, ವೀಡಿಯೋಸ್ಗಳು ಆಗ್ತಿಲ್ಲ ಅಂದಾಗ ಒಂದು ಕನ್ಸನ್ನು ತೋರಿಸ್ತೀರಲ್ವ, ಏನಾಯಿತು, ಯಾಕೆ ವ್ಲಾಗ್ ಆಗ್ತಿಲ್ಲ ಅಂತೆಲ್ಲ ಕೇಳ್ತೀರಲ್ಲ. ಸೊ ಅದು ಸ್ವಲ್ಪ ಜಾಸ್ತಿ ಖುಷಿ ಕೊಡ್ತಿದೆ ನಂಗೆ ನಿಜವಾಗ್ಲೂ. ಅಂದರೆ ನಿಮ್ಮ ಕನಸನ್ನು ಏನಾಯಿತು, ಯಾಕೆ ವ್ಲಾಗ್ಗಳು ಮಾಡಲ್ಲ, ಏನಾಗಿದೆ ಅಂತ ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀರಲ್ಲ. ಸೊ ಅದಕ್ಕೆ thank you so much. ಅಂದರೆ ನಿಮ್ಮ ಟೈಮ್ ವ್ಯಾಲ್ಯೂಬಲ್ ಟೈಮ್, ಯಾರದೇ ಎಂಥದೇ ಅದು ಒಂದು ಸೆಕೆಂಡು ಇನ್ನೊಬ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂದರೆ ಅದು ವ್ಯಾಲ್ಯೂಬಲ್ ಟೈಮ್. ಯಾಕೆಂದರೆ ಅದು ಅವ್ರಿಗೆ ಸೇರಿದ್ದಂಥ ಸಮಯ. ಅದನ್ನು ನಾನು ವೀಡಿಯೋ ಮಾಡ್ತಿಲ್ಲ ಅಂತ ಯೋಚನೆ ಮಾಡಿ ತುಂಬ ಜನ ಮನಸ್ಸಲ್ಲಿ ಅಂದ್ಕೊಂಡಿರ್ತೀರ, ವೀಡಿಯೋಗಳು ಹಾಕಿಲ್ಲ ಅಂತ ಅಂದ್ಕೊಂಡಿರ್ತೀರ. ಕೆಲವರು ಡೈರೆಕ್ಟಾಗಿ ಮೆಸೇಜ್ ಮಾಡ್ತಿದ್ದೀರಾ ಯಾಕೆ ಆಗ್ತಿಲ್ಲ ಅಂತ. ಸೊ ಅದೆಲ್ಲ ನಿಮ್ಮ ವ್ಯಾಲ್ಯೂಬಲ್ ಟೈಮ್ನ ನಮಗೋಸ್ಕರ ಅಥವಾ ನಮ್ಮ ವೀಡಿಯೋ ರಿಲೇಟೆಡಾಗಿ ಕೇಳಬೇಕು ಅಂತ ಸ್ಪೆಂಡ್ ಮಾಡ್ತಿದ್ದೀರಾ. So thank you so much. ಅದೇ ವೀಡಿಯೋದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನನಗೆ ಡೀಟೇಲಾಗಿ ಹೇಳೋಕ್ಕಾಗದೇ ಇರೋದೊಂದೇ ಕಾರಣ. ಹಾಗೆ ವೀಡಿಯೋ ಎಡಿಟ್ ಮಾಡೋದಾಗಲಿ ಅಥವಾ ವೀಡಿಯೋಗಳನ್ನ ಮಾಡ್ಕೊಂಡಿಲ್ಲ ನಾನು, ಕ್ಲಿಪ್ಪಿಂಗ್ಸ್ಗಳು ಕೂಡ ಯಾವುದೂ ಇಲ್ಲ ನನ್ನ ಹತ್ರ, ವೀಡಿಯೋಗಳನ್ನೇ ಮಾಡಿಲ್ಲ ಈ ಒಂದು ವಾರ 10 ದಿವಸದಿಂದ. ಹಾಗಾಗಿ ವೀಡಿಯೋಗಳನ್ನ ಹಾಕ್ತಿಲ್ಲ, ಅದೊಂದೇ ರೀಸನ್ ಅಷ್ಟೇ. ಸೊ ಇದಿಷ್ಟೇ ಫ್ಯಾಮಿಲಿ. ನಾನು ಕಾಯ್ತಾ ಇದ್ದೀನಿ ಆದಷ್ಟು ಬೇಗ ನಿಮ್ಮ ಜೊತೆ ಎಲ್ಲ ಹೇಳ್ಕೋಬೇಕು ಅಂತ. ಗೆಸ್ ಮಾಡಿ ಏನಿರ್ಬೋದು ಅಂತ, ಯಾರಿಗೆಲ್ಲ ಗೆಸ್ ಮಾಡೋಕ್ಕೆ ಆಗುತ್ತೆ ನೋಡೋಣ. ಸೊ ಗೆಸ್ ಮಾಡಿ ನೋಡೋಣ. ನಿಮ್ಮೆಲ್ಲರ ಕಮೆಂಟ್ಸ್ನ ಓದಿದ್ಮೇಲೆ ನನಗೂ ಕೂಡ ಓಕೆ ಇಷ್ಟೊಂದು ತಿಳ್ಕೊಂಡಿದ್ದಾರೆ ನಮ್ಮ ಬಗ್ಗೆ ಅಂತ ಅನಿಸುತ್ತೆ ಅಂತ ಅನ್ಕೊತೀನಿ ಅನಿಸುತ್ತೆ. ಸೊ ಗೆಸ್ ಮಾಡಿ ಏನಿರ್ಬೋದು ಅಂತೇಳಿ. ಎಸ್, ಇದಿಷ್ಟೇ. ವ್ಲಾಗ್ನ ಎಂಡ್ ಮಾಡೋಕ್ಕೆ ನಂಗೆ ಮನ್ಸು ಬರ್ತಿಲ್ಲ, ಯಾಕಂದರೆ ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಿರೋದು ನಾನು. ವ್ಲಾಗ್ನ ಎಂಡ್ ಮಾಡೋಕ್ಕೆ ನಂಗೆ ಮನ್ಸು ಬರ್ತಿಲ್ಲ. ರೆಗ್ಯುಲರಾಗಿ ವ್ಲಾಗ್ ಮಾಡ್ತಾಯಿದ್ರೆ ಓಕೆ ಎಂಡ್ ಮಾಡಿಬಿಡೋಣ ಸಾಕು, ಡ್ಯೂರೇಷನ್ ಜಾಸ್ತಿ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ವ್ಲಾಗ್ಗೆ ಮಾಡ್ತಾಯಿಲ್ಲಲ್ಲ ರೆಗ್ಯುಲರಾಗಿ, ಹಾಗಾಗಿ ನನಗೆ ಈ ವ್ಲಾಗ್ನ ಎಂಡ್ ಮಾಡಬೇಕು ಅಂತಲೇ ಅನ್ನಿಸ್ತಾ ಇಲ್ಲ. ಹೀಗೆ ಮಾತಾಡ್ತಾರೋಣ ಅಂತ ಅನ್ನಿಸ್ತಿದೆ. ತುಂಬ ದಿನ ನನಗೆ ಏನೋ ಹೊಸ್ದಾಗಿ ಅಂದರೆ ಹೊಸ್ದಾಗಿ ವೀಡಿಯೋಗಳು ಮಾಡ್ತಿದ್ದೀನೇನೋ ಅನ್ನೋ ಥರ ಫೀಲ್ ಕೊಡ್ತಾಯಿದೆ. ಒಂದು ವಾರ 10 ದಿವಸ ಆಗೋಯ್ತು.
ಬ್ರೇಕ್ ಆದಂಗೆ ಆಗಿದೆ. ನಾನು ವೀಡಿಯೋನೇ ಎಡಿಟ್ ಮಾಡಿಲ್ಲ, ಆ್ಯಪ್ ಓಪನ್ ಮಾಡೋ ಒಂಥರ ಖುಷಿ ಆಗ್ತಿದೆ. ಏನೇ ಆಗಲಿ, ಇದ್ರ ಈ ವಿಡಿಯೋ ಮಾಡೋದು, ಯೂಟ್ಯೂಬ್ ಚಾನಲ್ ಇದ್ರ ಜೊತೆಗೆಲ್ಲ ನನಗೆ ಒಂಥರ ಕನೆಕ್ಷನ್, ಒಂಥರ ಬಾಂಡಿಂಗ್ ಬೆಳೆದಿರುತ್ತೆ. ನಾನು ಬೆಳಗ್ಗೆ ಆಯಿತು ಅಂದರೆ ವೀಡಿಯೋ ಎಡಿಟ್ ಮಾಡಬೇಕು, ವೀಡಿಯೋಗಳು ಮಾಡ್ಕೋಬೇಕು, ಚಕ್ಕ ಚಿಕ್ಕಂತ ವೀಡಿಯೋಗಳನ್ನೆಲ್ಲ ಬೇಗ ಬೇಗ ಪೋಸ್ಟ್ ಮಾಡಿಬಿಡ್ಬೇಕು. ಸೊ ಅದೊಂಥರ ಬಾಂಡಿಂಗ್ ನನಗೆ. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ಗಳು ಬರ್ತಾ ಇರ್ತದೆ, ರಿಪ್ಲೈ ಮಾಡಬೇಕು, ಎಷ್ಟು ಲೈಕ್ ಆಗಿದೆ, ಎಷ್ಟು ಕಮೆಂಟ್ ಆಗಿದೆ, ಇದೆಲ್ಲನೂ ಇದೆಲ್ಲ ತುಂಬ ಎಂಜಾಯ್ ಮಾಡ್ತೀನಿ ನಾನು. ಮತ್ತು ತುಂಬ ಮನಸ್ಸಿಗೆ ಹತ್ರ ಆಗಿರುವಂಥದ್ದು ಇದೆಲ್ಲ. ಸೊ ಹಾಗಾಗಿ ಇವಾಗ ಈ ಒಂದು ವಾರ 10 ದಿವಸ ಇದನ್ನೆಲ್ಲ ತುಂಬ ಮಿಸ್ ಮಾಡ್ಕೊಂಡ್ನಲ್ಲ, ಹಾಗಾಗಿ ಅವಾಗ ನನಗೆ ಅರ್ಥ ಆಗ್ತಿದೆ, ಓಕೆ ನನಗೆ ಎಷ್ಟು ಬಾಂಡಿಂಗ್ ಇದೆ ಇದೆಲ್ಲದ್ರ ಜೊತೆಗೆ, ಒಂಥರ ಕನೆಕ್ಷನ್ ಬಿಲ್ಡ್ ಆಗಿದೆ ನನಗೆ ಅಂತ ನನಗೆ ಇವಾಗ ಇನ್ನೂ ಚೆನ್ನಾಗಿ ರಿಯಲೈಸ್ ಆಗ್ತಿದೆ. ಮುಂಚೆನೂ ಗೊತ್ತಿತ್ತು ನನಗೆ, ಒಂದಿನ ವೀಡಿಯೋ ಹಾಕಿಲ್ಲ ಅಂದರೆ ನಾನು ತುಂಬ ಮಿಸ್ ಮಾಡ್ಕೊತಾ ಇರ್ತೀನಿ ಅಂತ ನಂಗೆ ಮುಂಚೆ ಗೊತ್ತಿತ್ತು. ಬಟ್ ಈಗ ಇನ್ನೂ ಸ್ಟ್ರಾಂಗಾಗಿ ನಾನು ರಿಯಲೈಸ್ ಆಗಿದೆ. ಸೊ ನಾನೇನೋ ಮಿಸ್ ಮಾಡ್ಕೊತಾ ಇದ್ದೀನಿ, ಇದು ನಾನು ಮಾಡಲೇಬೇಕಾಯಿತು ಅಥವಾ ಇದ್ರಲ್ಲಿ ನನಗೆ ಖುಷಿ ಇದೆ ಅಂತ ನಂಗೆ ಗೊತ್ತಾಗಿದೆ. ಸೊ ಡೆಫಿನೆಟಾಗಿ ಇನ್ನು ಮುಂದೆ ರೆಗ್ಯುಲರಾಗಿ ವ್ಲಾಗ್ ಹಾಕ್ತೀನಿ, ಬಟ್ ನೀವೆಲ್ಲರೂ ಸಪೋರ್ಟ್ ಹೀಗೆ ಇರಬೇಕು. ಎಸ್ ಫ್ಯಾಮಿಲಿ, ವ್ಲಾಗ್ನ ಎಂಡ್ ಮಾಡೋಕೆ ಮನ್ಸು ಬರ್ತಿಲ್ಲ, ಬಟ್ ಎಂಡ್ ಮಾಡಲೇಬೇಕು. ತುಂಬ ಡ್ರ್ಯಾಗ್ ಆದರೆ ನಿಮಗೂ ಬೋರ್ ಆಗುತ್ತೆ. ಸೊ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಇಷ್ಟ ಆದರೆ again like, comment, share and subscribe. ಮತ್ತು ಹೊಸ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ once again thank you all.